ಕೈಗೆ ಡೈಲಿ ವಾಚ್ ಹಾಕೊಂಡು ಹಾಕೊಂಡು ನೋಡಿ ಇಲ್ಲಿ ಕೈ ಹೆಂಗೆ ಮಾರ್ಕ್ ಆಗೈತೆ. ಇಲ್ಲಿ ಹಿಂದೆಲ್ಲ ಬ್ಲ್ಯಾಕು, ಇಲ್ಲಿ ಮಾತ್ರ ವೈಟು. ಆ್ಯಕ್ಚುಲಿ ನನ್ನ ಒರಿಜಿನಲ್ ಕಲ್ಲರೇ ಇದು ಗುರು. ಈ ವಾಚ್ ಹಾಕೊಂಡಿದ್ದೀನಲ್ಲ, ಇದೇ ನನ್ನ ಒರಿಜಿನಲ್ ಕಲ್ಲರು. ಬಿಸಿಲಲ್ಲಿ ಜಾಸ್ತಿ ಓಡಾಡಿ ಓಡಾಡಿ ಇಷ್ಟು ಟ್ಯಾನ್ ಆಗೈತೆ ಅಷ್ಟೇ.
ಸುಮ್ಮನಿರು, ನೀನು ಇರೋದೇ ಕಪ್ಪು.
ಹಾಂ ಹಾಂ ಕುತ್ಕ ಸಾಕು. Hey guys, welcome back to new vlog. ನಮ್ಮಮ್ಮ ಈಗ ಹಾಲು ಮಾಡಿಕೊಟ್ಟವ್ರೆ. ಸಾರಿ, ಇದು ಹಾಲಲ್ಲ, ಮಿಲ್ಕ್ ಶೇಕ್. ಮಿಲ್ಕ್ ಶೇಕು ಅಲ್ಲ, ಡ್ರೈ ಫ್ರೂಟ್ ಶೇಕು. ಅಕಸ್ಮಾತ್ ಯಾರ್ಯಾರು ಸ್ವಲ್ಪ ಬಲ್ಕ್ ಆಗಬೇಕು ಅಂತ ಇದ್ದೀರಾ, ತಪ್ಪುರೆ ಸ್ವಲ್ಪ ದಪ್ಪ ಆಗಬೇಕು ಅಂತ ಇದ್ದೀರಾ, ಇದನ್ನ ಟ್ರೈ ಮಾಡಿ. ಬೇಗ ಆದಷ್ಟು ಒಂದು ತಿಂಗಳಷ್ಟೊತ್ತಿಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅಲ್ವೇನಮ್ಮ?
ದಪ್ಪ ಅನ್ನೋದಕ್ಕಿಂತ ಬ್ಲಡ್ ಇರಲ್ಲ ಬಾಡಿಲಿ, ಕಡಿಮೆ ಇರುತ್ತಲ್ಲ, ಅವ್ರಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ನನಗೆ ಇದು ಅಷ್ಟೇ ಒಳ್ಳೇದಾಯಿತು ಇದು ಕುಡಿದು.
ಇದಕ್ಕೆ ಏನೇನಾಗ್ತಿ ಹೇಳು?
ಆಮೇಲೆ ಅಂಜೂರ, ಖರ್ಜೂರ, ಬಾದಾಮಿ, ಗೋಡಂಬಿ, ಉತ್ತುತ್ತೆ, ಮತ್ತು ಇದು ವಾಲ್ನಟ್ಟು, ಪಿಸ್ತಾ, ಉಪ್ಪಿನಕಾಯಿ ನೀನು ಊಟಕ್ಕೆ ಹಾಕೊಳ್ಳೋದು.
ಬಾದಾಮಿ, ಗೋಡಂಬಿ, ಹ್ಞೂ ಉಪ್ ಉಪ್ಪಿನಕಾಯಿ ಉಪ್ಪಿನಕಾಯಿ ಇಲ್ಲಿ ನಮ್ಮ ಅಪ್ಪ ಮತ್ತು ನಮ್ಮ ಅಣ್ಣ ಇಲ್ಲಿ ಕುತ್ಕೊಂಡು ಈಗ ನನ್ನ ವ್ಲಾಗ್ ನೋಡ್ತವ್ರೆ. ಟೈಮು ಎಂಟು ಗಂಟೆ ಆಗಿದೆ. ನಿನ್ನೆ ಆ್ಯಕ್ಚುಲಿ ಬೆಳಗಿನ ಜಾವ ಹಂಗೆ ಮಳೆ ಚೆನ್ನಾಗಿ ಬಂತು, ಬಟ್ ಇವತ್ತು ಬರಲೇ ಇಲ್ಲ ಗುರು ಮಳೆ. ಕ್ಲೀನಾಗಿ ಬಿಸಿಲೈತೆ. ಅದಕ್ಕೆ ಅವತ್ತು ನನಗೆ ಬೆಳಗ್ಗೆ ಎದ್ದೇಳಕ್ಕೆ ಸ್ವಲ್ಪ ಈಸಿ ಆಯಿತು. ಅದೇನಾದರೂ ಮಳೆ ಏನಾದರೂ ಬರ್ತಿದ್ದಿದ್ರೆ ಬೆಳಗ್ಗೆ ಎದ್ದೇಳಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ. ಇವತ್ತೇನು ಮಳೆ ನಿಲ್ವಲ್ಲ, ಬೇಗ ಎದ್ದು ಬೇಗ ವ್ಲಾಗಲ್ಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ಗೈಸ್, ಇವಾಗ ಆ್ಯಕ್ಚುಲಿ ಈಗ ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಮಾಡ್ಕೊಂಡು ಈಗ ರೆಡಿಯಾಗಿದ್ದೀನಿ ಕಾಲೇಜ್ಗೆಲ್ಲ. ಕಾಲೇಜ್ ಇರೋದು ಹನ್ನೊಂದು ಗಂಟೆಗೆ. ಇವಾಗ ಅದೇ ಹೇಳಿದ್ನಲ್ಲ, ನನ್ನ ಫ್ರೆಂಡ್ಸು ಪಿ ಜಿ ಬಿಟ್ಬಿಟ್ಟು ಅಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡವ್ರಲ್ಲ, ಇವತ್ತೇನೋ ಇವಾಗೇನೋ ಹಾಲೇನೋ ಉಕ್ಕಿಸ್ತವ್ರಂತೆ. ಸೊ ಈಗ ಅಲ್ಲಿಗೆ ಕರೆದವ್ರೆ ಬಾ ಹಾಗೆ ಅಂತ. ಸೊ ಬನ್ನಿ ಈಗ ಹೋಗ್ಬಿಟ್ಟು ಬರೋಣ.
ಓಡಿಸ್ಕ ಹಂಗೆ ಓಡಿಸ್ಕೊಳಯ್ಯ.
ನಮ್ಮ ಲವಂಗೆ ಡಬಲ್ ಸೋಡ್ಸಕ್ ಬರಲ್ಲ.
ಓ ನಡಿಯ.
ಲವ್ ಯಾರಲ್ಲ ಹುಡುಗಿ ಅಲ್ಲಿ ನಿಮ್ಮ ಹುಡುಗಿ?
ಯಾರು ಯಾರು ಹೋಯ್ತಾ ಇರೋರು?
ಹತ್ತು ಗಾಡಿ ಐಸ ಲವ.
ಹಾಂ ಹಾಂ
ಇಲ್ಲೇನಾದ್ರೂ ನೀನು ಒಂದ್ ಮೂರ್ನಾಲ್ಕು ಸಲ ಬಂದ್ರೆ ಒಂದ್ ನಾಲ್ಕೈದು ಕೆಜಿ ಸಣ್ಣ ಐತಿಯ ನೋಡು.
ಹಾಂ ಏ ಹಂಗ್ ಸಣ್ಣ ಆಗಂಗಿದ್ರೆ ಹತ್ತು ಇಳ್ದಷ್ಟು ಇಳ್ದೆ ಸಣ್ಣ ಆಗಿರೋದು.
ಮತ್ತೆ ಅದ್ಯಾಕೆ ಮತ್ತೆ ಸಣ್ಣಾಗಿಲ್ಲ?
ಏನಪ್ಪ ಗೊತ್ತಿಲ್ಲ.
ಬಲ್ಗಾಲಿಟ್ಟು ಪ್ರವೇಶ.
ಹಲೋ ರಾಘವ, ಲವ ಏನೋ ಉಪ್ಪಿಟ್ಟು ಮತ್ತೆ ಕೇಸರಿ ಬಾತ್ ಮಾಡೋಣ ಅಂತಿದ್ದ ಕಣ್ಲ.
ಎಲ್ಲಿ?
ಇಲ್ಲೇಯ ಹಾಲುಕ್ಸಿ, ಆದ್ರೆ ಏನೋ ಪಾತ್ರೆನೇ ಇಲ್ವಂತೆ.
ಏನೂ ಇಲ್ಲ ಅಲ್ಲಿ.
ಗೈಸ್, ನಾನು ನಮ್ಮ ರಾಘವನ ಎತ್ತಿದ್ದೀನಿ, ಶರತ್ತು ಲವ್ವನ್ ಎತ್ತವನೆ. ಯಪ್ಪ, ಲವ್ವನ್ ಎತ್ತವನೆ ಅಂದ್ರೆ ಶರತ್ ಎಷ್ಟು ಗ್ರೇಟ್ ಗೊತ್ತಾ? ಅದೇನೋ ಶರತಿಗೇನೋ ಒತ್ತುತ್ತಿದ್ಯಂತಪ್ಪ. ಏನೋ ಒತ್ತುತ್ತೈತೆ? ಬೆಲ್ಟಾ?
ನೀನೇ ಅನ್ಕಂಡೆ.
ಆಯ್ತಲ್ಲ, ಇಳಿಸ್ಲಾ?
ಇಲ್ಲಿ ಇಲ್ಲಿ ಅಲ್ಲಿ ಲಾಸ್ಟ್ ಲಾಸ್ಟ್ ಹಿಂಗೆಲ್ಲ ಕಂಡ ಬುಡಿಲೆ ಉಲ್ಟಾ ತಿರುಗ್ಸು. ನಾನು ಹಂಗೆ ಮಡಸ್ಬಿಟ್ಟು ಉಲ್ಟಾ ಹಾಕಿ.
ಏಯ್ ಓಲ ಲಾಸ್ಟಿಗೆ.
ಹಾ ಒತ್ತು.
ರಾಘೋ ಓಲ ಲಾಸ್ಟಿಗೆ.
ಅದೇ ಲಾಕ್ ತೆಗಿ ಮೇಲೆ.
ಸಾಕ, ಇಳಿಸ್ಲಾ?
ಇರೋ, ಲಾಸ್ಟ್ ಇನ್ನೊಂದು ಪೇಪರ್ ಐತೆ.
ಬೇಗ ಕಳ್ಳ, ಸುಸ್ತೈತೈತೆ, ಸೊಂಟ ಎಲ್ಲ ನೋತೈತೆ. ಅಪ್ಪ.
ಹ್ಞೂ, ಮಾಡಿ ಮಾಡಿ, ಸ್ಟಾರ್ಟ್ ಮಾಡಿ, ಪೂಜೆ ಸ್ಟಾರ್ಟ್ ಮಾಡೋದು.
ಪೂಜೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಶುರುವಾಗುತ್ತದೆ.
ಒಂದು ನ್ಯೂಸ್ ಪೇಪರ್ ಕೊಳ್ಳ ಅಲ್ಲಿ ಇರೋ ಇದಕ್ಕೆ ಕೂತ್ಕೊಳ್ಳೋಕೆ.
ಹೇಳಿ ಹೇಳಿ, ಏನೋ ಏನೋ ಹೇಳಕ್ ಬಂದೆ, ಹೇಳಿ ಹೇಳಿ, ಇರ್ಲಿ ಇರ್ಲಿ, ಹೇಳು ಹೇಳಿ, ಇರ್ಲಿ ಹೇಳಲ್ಲ. ಹಾಲು ಉಗ್ಸಕ್ಕೆ ಎಲ್ಲ ರೆಡಿ ಎಲ್ಲ ಮಾಡ್ಲೋ. ಹಾಲೆಲ್ಲ ಅಲ್ಲವ?
ಅಲ್ಲೇ ಕವರ್ ಅಲ್ಲಿ ಇಲ್ಲಿ.
ಹಾಂ, ಇಲ್ಲಿ ಹಾಲು ತಂದವನೆ ಒಂದು ಲೀಟ್ರು, ಅರ್ಧನಾ? ಅರ್ಧ ಲೀಟ್ರ್ ಹಾಲು. ಹಾಲೆಲ್ಲ ಉಗ್ಸ್ಬಿಟ್ಟು ಬೇಗ.
ನೋಡಿ, ಕಾಲ್ ಕೆಜಿ ಸಕ್ಕರೆ ಹಾಕ್ತವ್ರೆ, ಕಾಲ್ ಕೆಜಿ.
ಶುಗರ್ ಕಾಯಿಲೆ ಹಂಗೆಯಾ? ಅಲ್ಲ, ಹೊಸ ಮನೆ ಅಲ್ವಾ, ಶುಗರ್ ಸ್ವಲ್ಪ ಜಾಸ್ತಿ ಇರ್ಲಿ ಅಂತ ಅಷ್ಟೇ.
ಗೊತ್ತಿಲ್ಲ.
ಗ್ಯಾಸ್ ಕಚ್ ಬರ್ಲಾ? ಏ ಬಿಡ್ರಿ, ಭಟ್ರು ಬಂದ್ರಿ ಇಲ್ಲಿ ಸೈಡಲ್ಲಿ. ಸ್ವಲ್ಪ ಪಾತ್ರೆ ಎತ್ತಲ್ಲ ಅದೇ.
ಬಲಗೈ ಹಚ್ರಿ ರಾಘು.
ಯಾಕ್ರಿ ರಾಗ ಹಿಂಗ ಆಡ್ತೀರಾ?
ಕಡ್ಡಿ ಕಿತ್ಲಾದಾಗೆ ಸ್ವಲ್ಪ.
ಹಾ, ಆಯ್ತಲ್ಲ ಅಷ್ಟೇ.
ಸಕ್ಕರೆ ಹಾಕ್ರಿ.
ಹಾಕ್ ಹಾಕ್, ಮತ್ತೊಂದ್ ಸ್ವಲ್ಪ ಹಾಕ್.
ಹ್ಮ್, ಸಾಕು ಬಿಡಿ.
ಸಾಕಂಡ್ರಿದ್ಯಾ ಸಕ್ಕರೆ?
ಉಪ್ಪು ಬಂದಾಗ ಹಾಕಿರ.
ಹಾ, ಸಾಕಾ?
ಎಷ್ಟು ಸಲ ಉಬ್ಬೇಕ್ರಿ?
ಒಂದೇ ಸಲ ಹೇಳಿಲ್ವಲ್ಲ, ಉಕ್ಕಿ ಶೆಲ್ಫ್ ಮೇಲೆ ಬಿಡ್ಬೇಕು. ಶೆಲ್ಫಿಂದ ನೆಲ, ನೆಲೆಯಿಂದ ಕೆಳಗಡೆ ಫ್ಲೋರು.
ಯಾರು ಮಕ್ಕರಾಗೋರು ಸಿಕ್ಬಿಟ್ರೆ ಚೆನ್ನಾಗಿ ಮಕ್ಕರ್ ಮಾಡ್ತೀವಿ.
ಚಕ್ರಮ್ ಇವೆಲ್ಲ ಮಾಡ್ಬೇಡ್ರಿ, ಚಾಕುಲ್ ಮಾಡ್ತಾ ಇರ್ತಾರೆ, ಏನೇನ ಕಮೆಂಟ್.
ಇಲ್ಲ ಕಣ, ನೀನ್ ಮಾಡ ನೀನು.
ಪೂಜೆ ಮಾಡ್ಬೇಕಾದ್ರೆ ಮಾತಾಡಬಾರ್ದು ಕಣ್ರಿ.
ಇದು ಮಂಗ್ಳಾರ್ತಿ ಎತ್ಕೊಳ್ರು.
ಉಕ್ಕುತ್ತೆ ಅಲ್ಲಿ ಇನ್ನೇನು ಒಂದೇ ಸತಿ ಉಕ್ಬೇಕದು.
ಹ್ಞೂ, ಒಂದೇ ಸಲ ಹೋಗ್ಬೇಕು.
ಒಂಚೂರು ಉರಿ ಜಾಸ್ತಿ ಮಾಡು.
ಉಕ್ಲಿ ಉಕ್ಲಿ ಆಫ್. ಅಯ್ಯೋ, ಯಾಕೆ ಆಫ್ ಮಾಡಿದೆ?
ಉಕ್ಲಿ ರಾಗು ಕೊಟ್ರಿ ಉಕ್ಕಕ್ಕೂ ಬಿಡಲ್ಲ ಕಣ್ರಿ. ರಾಗು ಹೇಳಿದ್ ಒಂದ್ಸತಿ ಉಕ್ಬೇಕು ಅಂತ.
ಲೋ, ಉಕ್ಬೇಕಲ್ಲ ಫುಲ್ಲು.
ಆಫ್ ಮಾಡಿ ಸಾಕು. ಹಾ ಹಾ, ಇವಾಗ ಆಫ್ ಮಾಡ್ರಿ, ಇವಾಗ ಆಫ್ ಮಾಡ್ರಿ.
ಹಾ, ಹಂಗೆ.
ಕರಿಬೇಕಾ?
ಮತ್ತ ಹಾಲು ಉಕ್ಸೋದು ಅಂದ್ರೆ ಏನು?
ಉಕ್ಕು ಮರಿಯಾ.
ಹ್ಞೂ, ಕೆಳಗ್ ಬೀಳ್ಬೇಕದು.
ಕೆಳಗ್ ಬೀಳ್ಬೇಕು ಅಂತ ಯಾರು ಹೇಳಿದ್ರು?
ಉಕ್ಕಿದ್ಕಿನ ಆಫ್ ಮಾಡಿದ್ದಾನ.
ಅಷ್ಟ್ ಹಂಗ ಆಗ್ಬೇಕದು.
ಸ್ಟವ್ ಎಲ್ಲ ಎಡವಟ್ಟಾಗಲ್ವಾ ಒಳಗಡೆ ಬಂದ್ರೆ?
ಅದಕ್ಕೆ ಒಲೆ ಉಕ್ಸೋದು ನೋಡಿದೀರಾ?
ನಾವು ಸ್ಟವ್ ಅಲ್ಲೇ ಉಗ್ಸ್ತೀವಿ.
ಹೌದಾ? ನಿಮ್ ಕಡೆ ಹೆಂಗೆ ನಮ್ಗೆ ಗೊತ್ತಿಲ್ಲ.
ನೀವು ಅದು ನಿಮ್ಮ ಹೋಟ್ಲಲ್ಲಿ, ಇದು ಮನೇಲಿ.
ಹೋಟೆಲ್ ಕಣ, ನಮ್ದು ಇನ್ನೊಂದ್ ಮನೆ ಕಟ್ಟಿದ್ ಅಲ್ಲೇ.
ಮತ್ತೆ ಎಷ್ಟಲ ಮನೆ ಐತಂಗಾರಿ?
ಹಾ, ನಲ್ವತ್ತು.
ಆಮೇಲೆ ಅವರೇ ಕ್ಲೀನ್ ಮಾಡ್ಬಿಟ್ಟು
ಅವ್ರದ್ದೇ ಮೂರ್ ಮೂರ್ ಕಡೆ ಮನೆ ಐತೆ.
ಅದೇ ಎಷ್ಟೊತ್ತು?
ಇವತ್ತು ಹೊಸ್ದಾಗಿ
ನಿಜ ಬರಿಯಲ್ಲ, ನಿಜ.
ತಾಳ್ರಿಲ್ಲವಾ?
ಏಯ್, ಸ್ವಲ್ಪ ಕುಡಿಯ, ಫೋನ್ ಬಿಟ್ಬಿಟ್ಟು ಸ್ವಲ್ಪ ಕುಡಿಲ್ಲ.
ಹ್ಮ್, ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ.
ಲೋ, ಇದು ಹೋಗಿರ್ತೀವಿ ನಾವು.
ಹಾ, ಬೇಗ ಬನ್ನಿ.
ಹಾ, ಏ ಕಾಲೇಜ್ಗೆ ಹೋಗಿರ್ತೀವಿ ಅಂತಿದ್ದೀವಿ, ಬೇಗ ಬನ್ನಿ ಅಂತೆ.
ಕಾಲೇಜಿಗೆ ಬೇಗ ಬನ್ನಿ.
ಹ್ಞೂ, ಬರ್ಲಾ.
ಫ್ಯಾಮಿಲಿ ಆಯ್ತು.
ಲೇ, ಚಿಲ್ಕ ಹಾಕೋರ್ ಕಣ, ಅದಕ್ಕೆ ತಟ್ಟಿದ್ದು.
ಏನ್ ಚಿಲ್ಕ ಹಾಕ್ತಾರೆ?
ಚಿಲ್ಕ ಹಾಕೋರೆ.
ಸುಮ್ಮನೆ ಇರು ಬಿಡು.
ಅಯ್ಯೋ, ಏನ್ ಮಾಡೋದು?
ಹಾ
ಬಾಯಿಗೆ ಹಾಕಿದ್ರೆ
ಬಾ. ಇಲ್ಲ ಬಾ, ಏನ್ ಹಾಕಲ್ಲ ಬಾ, ಸುಮ್ಮನೆ ಸುಮ್ಮನೆ.
ತಿಂಡಿ ಆಗೈತೆ, ನಂಗೆ ಇಷ್ಟೊಂದು ಬೇಡ, ಒಂದು ಅರ್ಧ ತೆಗೀರಿ, ಹೋಗ್ಲಿ ತಿಂತೀನಿ.
ಏನ್ ನಾಟಕ ಆಡ್ತಾನಂದ್ರೆ.
ಲೋ, ನಿಜ ತಿಂಡಿ.
ಸರಿ ಆಯ್ತು, ಸ್ವಲ್ಪ ತಿನ್ನಕ್ಕೆ ಏನ್ಲ. ಯಾಕೆ ಹೇಳು, ಇಷ್ಟೊಂದು ಜನ ಅಲ್ಲವ ಇಲ್ಲಿ, ಅಲ್ಲೆಲ್ಲ ಕ್ಯಾಂಟೀನಲ್ಲೆಲ್ಲ.
ಗೊತ್ತಿಲ್ಲ.
ಬ್ರೇಕ್ ಪೀರಿಯಡ್ ಕಣ್ಲೆ ಈಗ. ಗೈಸ್, ಇಲ್ಲಿ ಕಾಲೇಜಲ್ಲಿ ಕ್ಯಾಂಟೀನ್ ಹತ್ರ ಅಲ್ಲೊಂದು ಕಾರ್ ಐತೆ ನೋಡಿ ಇಲ್ಲಿ. ಬಾ ಫಸ್ಟ್ ನನ್ ಮನೆಗೆ ಬಿಡು ಬಾ.
ಬೈ, ಗಾಡಿ ಅಲ್ಲೇ ಐತ್ ಕಣ, ಬರಂಬ.
ಯಾವ ದೇವಸ್ಥಾನಕ್ಕೆ?
ನಡೀರಿ, ಹೋಗ್ಬರೋಣ.
ಕೈ ಕಾಲು ಮುಖ ಏನೋ ತೊಳ್ದಿಲ್ಲ ಕಣ, ಹಂಗೆ ಡೈರೆಕ್ಟ್ ಹೋಗೋಣ?
ಹಂಗೆ ಅಲ್ಲೈತಲ್ಲ, ಅಲ್ಲೈತಲ್ಲ ತೊಳೆಯಕ್ಕೆ.
ಅಲ್ಲೇ ಡೈರೆಕ್ಟ್ ಹೋಗೋಣ.
ಹ್ಮ್.
ಗೈಸ್, ಕಾಲೇಜ್ ಮುಗಿಸ್ಕೊಂಡು ಈಗ ಇಲ್ಲಿ ದೇವಸ್ಥಾನ ಕಡೆಗೆ ಬಂದಿದ್ವಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇವತ್ತು ಗುರುವಾರ ಅಲ್ವಾ? ಆ್ಯಕ್ಚುಲಿ ಈಗ ಜಾಸ್ತಿ ರಶ್ ಇಲ್ಲ, ಯಾಕೆಂದರೆ ಟೈಮ್ ಇನ್ನೂ ನಾಲ್ಕು ಕಾಲು. ಆರು ಗಂಟೆ ಮೇಲೆ ಹೆವಿ ರಶ್ ಆಗುತ್ತೆ ಇಲ್ಲಿ.
ಗೈಸ್, ಮನೆಗೆ ಬಂದೆ, ಆ, ಹಂಗೆ ಸ್ಪ್ಲೆಂಡ್ರ್ ತಗೊಂಡು ಬಂದೆ. ನನ್ನ ಮಗನ ಸ್ಪ್ಲೆಂಡ್ರು ಮತ್ತೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕೈ ಕೊಡ್ತಿತ್ತು. ಈಗೇನು ಕಿಟಕಿ ಹಾಕಿದ್ಯಾ? ಇದೇನಾರು ಕಾಫಿ ಟೀ ಕಾಫಿ ಮಾಡ್ತೀಯಾ? ಕಾಲೇಜಿಂದ ಬಂದ ತಕ್ಷಣ ನನ್ನ ಫೋನು ಚಾರ್ಜಿಗೆ ಹಾಕಿದ್ದೆ, ಚಾರ್ಜೇ ಇರಲಿಲ್ಲ. ಇವಾಗ ಎಷ್ಟು ಟೈಮು ಅಲ್ಲ, ಚಾರ್ಜ್ ನೋಡಿ ನೈಂಟಿ ಏಯ್ಟ್ ಪರ್ಸೆಂಟ್ ಆಗೈತೆ. ನಿಜ, ಈ ವೆದರ್ ಅಂತೂ ದೇವರಾಣೆ ನಂಬಕ್ಕೆ ಆಗಲ್ಲ ಗುರು. ಅಲ್ಲಿ ಕಾಲೇಜಿಂದ ಬರ್ತಿರ್ಬೇಕಾದ್ರೆ ಲೈಟ್ ಲೈಟಾಗಿ ಮಳೆ ಬೇರೆ ಬಂತು. ಇಲ್ಲಿಗೆ ಮನೆಗೆ ಬಂದಾದ್ಮೇಲೆ ಮಳೆ ಬರಲೇ ಇಲ್ಲ, ನಿಂತೇ ಹೋಯ್ತು. ತಗೊಳ್ಳಿ, ಮತ್ತೆ ಇವಾಗ ಸ್ವಲ್ಪ ಗಾಳಿ ಮತ್ತೆ ಲೈಟ್ ಲೈಟಾಗಿ ಗುಡುಗ್ತಿದೆ. ಆ, ಮತ್ತೆ ಇವಾಗ ಲೈಟ್ ಲೈಟಾಗಿ ಡ್ರಾಪ್ಸ್ ಶುರು ಆಗೈತೆ. ಸುಮ್ಮನಿರೀಗ, ಮಳೆ ಬರ್ತೈತೆ ಈಗ, ಎಲ್ಲಿಗೂ ಬೇಡ ಚರ್ಲಿ, ಬಾ ಬೆಚ್ಚಗೆ ಮಲ್ಗುವಂತೆ. ಕೊಡು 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 ಬ್ರೆಡ್ಡು. ಗೈಸ್, ನಿನ್ನೆ ನಮ್ಮ ಅಣ್ಣ ತಂದಿದ್ದ ಬ್ರೆಡ್ಡು, ಇದೇ ಬ್ರೆಡ್ಡು ನಮ್ಮ ಅಣ್ಣ ಮತ್ತೆ ನಾನು ನೀನ್ ತಗಬಾ ನೀನ್ ತಗಬಾ ಅಂತ ಹೇಳಿ ಹೇಳಿ.
ಅಯ್ಯೋ, ಕುತ್ಕೊಂಡು ತಿನ್ಲ ಸಾಕು.
ಗೈಸ್, ಅದೇನೋ ಗೊತ್ತಿಲ್ಲ ಗುರು, ಏನಾದ್ರು ಸ್ವೀಟ್ ಏನಾದ್ರು ತಿಂದಾದ್ಮೇಲೆ ನಂಗೆ ಖಾರ ತಿನ್ಬೇಕು ಅನ್ಸುತ್ತೆ, ಅದೇನಾದ್ರು ಖಾರ ತಿಂದಾದ್ಮೇಲೆ ಸ್ವೀಟ್ ತಿನ್ಬೇಕು ಅನ್ಸುತ್ತೆ. ಅದಕ್ಕೆ ಮನೇಲಿ ಇದು ಪೂರಿ ಖಾರ ಇತ್ತು. ಇವಾಗ ತಾನೇ ಕಾಫಿ ಮತ್ತೆ ಟೀ ಮತ್ತೆ ಬ್ರೆಡ್ ತಿನ್ನಲ್ಲ, ಬಾಯೆಲ್ಲ ಒಂಥರ ಸ್ವೀಟ್ ಸ್ವೀಟ್ ಅನ್ಸಿತ್ತು. ಇದು ನೋಡಿದ ತಕ್ಷಣ ತಿನ್ನಂಗಾಯ್ತು. ಇವಾಗ ಪೂರಿ ಖಾರ ತಿಂತಿದ್ದೀನಿ.
ಬಾಯಲ್ಲಿ ಒಂದು ನಿಮಿಷ.
ಸುಮ್ ಸುಮ್ಮನೆ ಕರಿಬೇಡ.
ಹೋಗ್ ಬಟ್
ವಿಡಿಯೋ ವಿಡಿಯೋ ಮಾಡ್ಕೊಂಡೆ ಬಾರೋ.
ಓಹೋ ನಡಿ, ನಮ್ಮ ಅಣ್ಣ ಸುಮ್ಮನೆ ಕರಿತಾನೆ, ಅಲ್ಲಿಗೆ ಹೋದಾದ್ಮೇಲೆ ಪಲ್ಲಿನ ಎಂಥದ್ದು ತೋರಿಸ್ತಾನೆ, ಅಲ್ಲಿ ಏನು ಕೆಲಸ ಇರಲ್ಲ.
ಪಲ್ಲಿ ಅಲ್ಲ, ಬಾಯಿಲಿ.
ಪ್ರತಿ ಸಲ ಹಿಂಗೆ.
ಏ ಬಿಡು, ಹೋಗ್ ಬಟ್ಟೆ ಇಕ್ಕೋ ಹೊಲ್ಡಿ ಈಗ.
ಬೇಗ ಬಾಯಿಲಿ.
ಹ್ಞೂ ನಾನು ಬರಲ್ಲ, ನಾನು
ಅನ್ನೇನಕ್ಕೆ
ಒಂದ್ ನಿಮಿಷ ಬಾರೋ
ಬರಲ್ಲ. ಓಹೋ,
ಹೋಗತ್ಲಾಗಿಚ್ಚಿರು ಎದ್ದು.
ಬಾಯಿಲಿ, ಪಲ್ಲಿ ಅಲ್ಲ, ಬಾಯಿಲಿ.
ಪಲ್ಲಿನೇ ಕಣಮ್ಮ, ಅಲ್ಲಿ ನೋಡ್ದೆ ಡೋರ್ ಹಿಂದೆ ಇತ್ತು, ಅಲ್ಲಿ ಹಿಂದೆ ಡೋರ್ ಹಿಂದೆ.
ಎಲ್ಲಿ ಡೋರಿಂದ? ಅಲ್ಲ, ಬಾಯಿಲಿ. ಅಲ್ಲಿ ಬಾಯಿಲಿ ಹೆಸರಿಗೆ.
ಹ್ಞೂ ಸುಮ್ಮನಿರೋಣ, ಗೊತ್ತು ಅಲ್ಲಿ ಪಲ್ಲಿ ಐತೆ. ಅಲ್ಲೇ ಅಲ್ಲೇ ಮೇಲೆ, ನಂಗೆ ಗೊತ್ತಿಲ್ವಾ? ಏನು ಒಳ್ಳೆ. ಹ್ಞೂ ಅದನ್ನ ಡೋರ್ ತೆಗೆ ಕೇಳ್ತಿದ್ದೆ ಅನ್ನು. ಹೇಳಿಲ್ವಾ ಪಲ್ಲಿ ತೋರ್ಸಕ್ಕೆ ಅವ್ನು ಕರಿತಿದ್ದಿದ್ದು. ಗೈಸ್, ಇವತ್ತು ವರ್ಕೌಟು ಬೈಸಿಪ್ಸ್ ಮಾಡೋಣ ಅಂತ. ಈಗ ಆ್ಯಕ್ಚುಲಿ ಈಗ ಆಲ್ರೆಡಿ ಒಂದು ಒಂದು ವೇರಿಯೇಷನ್ ಮುಗೀತು, ಈಗ ಮತ್ತೊಂದು ವೇರಿಯೇಷನ್ ಇವಾಗ ಇದನ್ನು ಮಾಡ್ತಿದ್ದೀವಿ. ನಮ್ಮ ಅಣ್ಣ ಮಾಡ್ತಾನಲ್ಲ, ಕಷ್ಟ ಅನ್ಸ್ತೈತಾ?
ಹ್ಮ್ ಮತ್ತೆ.
ಅಲ್ವಾ? ಸುಮಾರು ದಿನ ಆಗಿತ್ತಲ್ಲ.
Right. Forever I will be right by your side. Oh, I, ooh, I'll never let you down. All my life I will be there for you. Ooh, I'll always be around when you need someone.
To carry you. If you're looking for someone
Guys, ಅಂತೂ ಫೈನಲ್ ಆಗಿ ಜಿಮ್ ಎಲ್ಲ ಮುಗೀತು. ಇವತ್ತು ಅದೇ ಬೈಸಿಪ್ಸ್ ವರ್ಕೌಟು ಒಂದು ಐದು ವೇರಿಯೇಷನ್ ಮಾಡಿದ್ವಿ. ಬರೀ ಇವತ್ತು ಬೈಸಿಪ್ಸಿಗೆ ಮಾಡಿದ್ವಿ, ಟ್ರೈಸಿಪ್ಸಿಗೆ ಏನೂ ಮಾಡಲಿಲ್ಲ. ಗೈಸ್, ನಮ್ಮಮ್ಮ ಈಗ ನಮ್ಮ ಅಪ್ಪಂಗೆ ಟೀ ಮಾಡಿಕೊಟ್ರು. ಜೊತೆಗೆ ನಮ್ಮ ಅಮ್ಮನೂ ಈಗ ಟೀ ಮಾಡ್ಕೊಂಡವ್ರೆ. ಆದರೆ ನಮ್ಮ ಅಪ್ಪ ಈಗ ಒಂದು ಒಂದು ಮೂರು ಪೀಸ್ ಈಗ ಬ್ರೆಡ್ ತಗೊಂಡ್ರು. ಟೈಮು ಎಂಟು ಗಂಟೆ ಬಿಡಿ, ಊಟದ ಟೈಮ್ ಅಲ್ಲ. ನಮ್ಮ ಅಮ್ಮನ ಕೇಳಿದೆ, ಅಮ್ಮ ಬ್ರೆಡ್ ಬೇಕಾ ಅಂತ. ನಮ್ಮಮ್ಮ ಬೇಡ ಅಂದರು. ಯಾಕೆಂದರೆ ನಮ್ಮಮ್ಮ ಡಯಟ್ ಮಾಡ್ತಾರಲ್ಲ, ಸೊ ಅದಕ್ಕೆ.
ಏನಿಲ್ಲ, ಬೆಳಗ್ಗೆ ಹೊತ್ತು ತಿಂತೀನಿ ಇಡು, ಸಾಕು.
ತಗೋ ಒಂದೆರಡು ಪೀಸ್.
ಕುಡೀರಿ, ಬೇಕಾ ನಿಮಗೆ?
ನಂಗೆ ಬೇಡಪ್ಪ.
ತಗೊಕೊಡ್ತೀನಿ.
ನಮ್ಮಪ್ಪ ಕುತ್ಕೊಂಡು ಗೊತ್ತಲ್ಲ, ಎನಿ ಟೈಮ್ ನ್ಯೂಸ್. ಗೈಸ್, ಇವತ್ತು ನಮ್ಮ ಮನೇಲಿ ಮಧ್ಯಾಹ್ನ ಆಕ್ಚುಲಿ ಊಟ ಫಿಶ್ ಮಾಡೋರೆ ಇಲ್ಲಿ. ಅಮ್ಮ, ನಂಗೆ ಫಿಶ್ ಸಾಂಬಾರ್, ಇದು ಫಿಶ್ ತೆಗಿಯಮ್ಮ, ಇದು ಫ್ರೈ ಹಾಕಮ್ಮ.
ತಿನ್ನು, ಚೆನ್ನಾಗಿದೆ.
ಅಮ್ಮ, ಇದಕ್ಕೆ ಮಾವಿನ ಹಣ್ಣು ನೆನ್ಸ್ಕೊಂಡ್ರೆ ಫಿಶ್ ಊಟಕ್ಕೆ ಇದು ಫ್ರೈ ತಗ ಬರ್ತೀಯಾ?
If you're looking for someone to hold, I'll be there to pull you close. Oh, I'll never let you down. All my life I will be there for you. Yeah.